ಅಜ್ಜನನ್ನು ಮಾತ್ರ ಅಲ್ಲ ಕೊಲೆ ಮಾಡಲಿಕ್ಕೆ ಬಂದದ್ದು, ಮಾವನನ್ನು ಕೂಡ ಕೊಲೆ ಮಾಡುವಂಥ ಸಂದರ್ಭ ಇತ್ತು. ತಂದೆಯವರಿಗೆ ಸ್ವಲ್ಪ ಪೆಟ್ಟಾಗಿದೆ ಅಂತ ದಾಮೋದರ ಬಿದ್ದು, ಹಾಗಾಗಿ ಒಮ್ಮೆ ನೋಡಿ ಅಂತ ತಕ್ಷಣ ನಾನು ನೋಡಿದೆ. ಅವರು ಒಳಗಿಂದ ಬಂದರು, ಒಳಗೆ ಬಂದಾಗಲೇ ಅವ್ರಿಗೆ ಮಾತಾಡಲಿಕ್ಕೆ ಆಗ್ತಿರಲಿಲ್ಲ. ತೋರಿಸಿದರು, ನಾನು ನೋಡಿದೆ. ನೋಡಿ ಹೀಗೆ ಆಗಿದೆ, ಇದು ಮೋಸ್ಟ್ಲಿ ಇದು ಇದಾಗಿದೆ ಮಾರ್ರೆ, ಹೋಗಿದೆ ಅಂತ ಹೇಳುವಾಗ ಅಲ್ಲಿ ತಲೆ ತಿರುಗಿ ಬಿದ್ದರು ನೆಲಕ್ಕೆ. ಏನಿಲ್ಲ, ಪಬ್ಲಿಕ್ ಎಲ್ಲ ಸೇರಿ ಅವರನ್ನು ರೋಡಲ್ಲಿ ನಿಲ್ಲಿಸಿ ಕಲ್ಲು ಹೊಡೆದು ಸಾಯಿಸಬೇಕು ಅಂತ ಹೇಳ್ತಾರೆ. ಇಪ್ಪತ್ತು ವರ್ಷದ ಹುಡುಗ ಈ ರೀತಿ ಕೊಲೆ ಮಾಡಿದ್ದಾನೆ ಅಂತ ಹೇಳಿದರೆ ಅವನು ಇನ್ನು ಯಾವುದನ್ನು ಮಾಡ ಮಾಡಲಿಕ್ಕೆ ಹೇಸುವವನಲ್ಲ ಅಂತ. ನನಗೆ ಎಷ್ಟು ಹತ್ತಿರದವರೇ ಆಗಿರ್ಬೋದು, ಆದರೆ ಇದರಲ್ಲಿ ನಾನು ಬಿಟ್ಟು ಬಿಡುವಂಥ ಸಂಗತಿಯೇ ಇಲ್ಲ. ನನಗೆ ಅಪ್ಪನೇ ಮುಖ್ಯ. ಹಿಂದೆ ಇಲ್ಲಿ ಮನೆಗೆ ಬಂದವರು ನಮ್ಮ ಅಲ್ಲಿ ಮೊಮ್ಮಗನ ಬುದ್ಧಿ ಸ್ವಲ್ಪ ಸರಿ ಇಲ್ಲ ಅಂತೇಳಿ ನನ್ನ ಮಿಸ್ಸಸ್ ಹತ್ರನೇ ಅವರು ಹೇಳಿದ್ದಾರೆ.
ಬೆಲಾಲು ಬಾಲಕೃಷ್ಣ ಭಟ್ರ ಕೊಲೆ ಪ್ರಕರಣ, ಅದಾದ ನಂತರ ಕೊಲೆ ಮಾಡಿದ್ದು ಅನ್ನುವಂತಹದ್ದು ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿರುವಂಥದ್ದು ಅಳಿಯ ಮತ್ತು ಮೊಮ್ಮಗ ಅನ್ನುವಂಥದ್ದು. ಇದು ಒಂದು ರೀತಿಯಲ್ಲಿ ಶಾಕಿಂಗ್ news ಬೆಳಾಲಿಗೆ. ಯಾಕೆಂತಂದರೆ ಬೆಳಾಲಿನ ಸುತ್ತಮುತ್ತ ಅವರನ್ನು ಆರಾಧಿಸುವವರು ಜಾಸ್ತಿ, ಯಾಕೆಂದರೆ ನಮ್ಮ ಗುರುಗಳು ಅನ್ನುವಂಥದ್ದು, ಮತ್ತು ಶಿಷ್ಯಂದ್ರೆಲ್ಲರನ್ನೂ ಕೂಡ ಬಹುವಚನದಲ್ಲಿ ಕರೀತಾ ಇದ್ದಂಥ ಗುರು, ಎಲ್ಲರಿಗೂ ಕೂಡ ಗೌರವಪೂರ್ವಕವಾಗಿ ಮಾತನಾಡಿಸ್ತಾ ಇದ್ದಂಥ ಗುರುವನ್ನು ಈ ರೀತಿಯಾಗಿ ಅಮಾನುಷವಾಗಿ ಕೊಂದರಲ್ಲ ಅನ್ನುವಂಥ ಆಘಾತ. ಮರ್ಡರ್ ಆದ ನಂತರ ಅಲ್ಲಿ ಸುರೇಶ್ ಅವರ ಮಗ ಬರ್ತಾರೆ, ಅಂದರೆ ಎರಡನೇ ಮಗ ಸುರೇಶ್ ಅವರು ಎಂಟ್ರಿ ಆಗಿರ್ತಾರೆ. ಅದಾದ ನಂತರ ಹರೀಶ್ ಅವರ ಕರೆಯ ಹಿನ್ನೆಲೆಯಲ್ಲಿ ಬೆಳಾಲಿನ ಸಮೀಪದಲ್ಲೇ, ಅವರ ಮನೆಯ ಸಮೀಪದಲ್ಲಿರುವಂಥ ದಾಮೋದರ್ ಗೌಡರವರು ಹೋಗ್ತಾರೆ. ಈಗ ನಮ್ಮ ಜೊತೆ ದಾಮೋದರ್ ಗೌಡರು ಇದ್ದಾರೆ. ಈ ಒಂದು ಕೊಲೆ ಪ್ರಕರಣದ ಬಗ್ಗೆ ಅವರಿಗೂ ಸ್ವಲ್ಪ ಬಹಳ ದೊಡ್ಡ ಅಸಮಾಧಾನ, ಆಕ್ರೋಶ ಎಲ್ಲವಿದೆ. ದಾಮೋದರ್ರೆ, ಏನು ಹೇಳ್ತೀರಿ?
ಸರ್, ಇದೊಂದು ಈ ಕೃತ್ಯ, ಇಂಥ ಕೃತ್ಯ ನಡಿಬಾರ್ದು. ನಡೆದದ್ದಂದರೆ ಈ ರೀತಿಯ ಅಮಾನುಷ ಕೊಲೆ ಮಾಡಿದ್ದನ್ನು ನಾವು ಇಷ್ಟ ತನಕ ನೋಡಿಲ್ಲ. ಆದರೆ ಸಂಬಂಧಿಕ ಈ ರೀ ಈ ರೀತಿ ಕೊಲೆ ಮಾಡ್ತಾರೆ ಅಂತ ಹೇಳಿದರೆ ಇದು ಸಮಾಜ ನಾಚಿಕೆ ಪಡುವಂಥ ಸಂಗತಿ. ಹಾಗಾಗಿ ಈ ಕೊಲೆ ಪ್ರಕರಣದಲ್ಲಿ ಈಗ ಈಗಾಗಲೇ ಆರೋಪಿಗಳು ಸಿಕ್ಕಿದ್ದಾರೆ. ಇವರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು. ಶಿಕ್ಷೆ ಅಂದರೆ ನಮ್ಮ ಈ ಭಾರತ ದೇಶದ ಕಾನೂನೇ ಸರಿ ಇಲ್ಲ ಅಂತ ನನಗೆ ಅನಿಸ್ತದೆ. ಯಾಕೆಂದರೆ ಕೊಲೆ ಮಾಡಿದವನು ಮೂರು ನಾಲ್ಕು ತಿಂಗಳಲ್ಲಿ ಹೊರಗೆ ಹೊರಗೆ ಬರ್ತಾನೆ. ಹಾಗಾಗಿ ಇವರು ಹೊರಗೆ ಬಂದರೆ ಇನ್ನೂ ಅವರ ಕುಟುಂಬಕ್ಕೆ ತೊಂದರೆಗಳಾಗಬಹುದು ಅಂತ ಹೇಳುವಂಥ ಒಂದು ಸಂಶಯ ನಮಗೆ ಈ ಊರಿನವರಿಗೆಲ್ಲರಿಗಿದೆ.
ತೊಂದರೆ ಅಂದರೆ ಹೇಗೆ, ಯಾರಿಗೆ
ತೊಂದರೆ ಅಂದರೆ ನೋಡಿ, ಇಂಥ ಕೃತ್ಯ ಮಾಡಿದವರು ಇನ್ನು ಇವರನ್ನು ಬಿಡ್ತಾರಾ?
ಹೌದು.
ಈಗ ಅವರ ಮನೆಯವರನ್ನು, ಅವರ ಆ ಹುಡುಗನ ತಾಯಿ, ಅವರ ಹೆಂಡತಿ ಈಗ ಇಲ್ಲಿದ್ದಾರೆ, ಅವರ ಹುಡುಗನ ತಂಗಿ ಇಲ್ಲಿದ್ದಾಳೆ, ಆ ನಂತರ ಮಾವಂದಿರು ಇಲ್ಲಿದ್ದಾರೆ. ಅದಲ್ಲದೆ ಮೊನ್ನೆ ಈ ಪ್ರಕರಣದಲ್ಲಿ ಈ ನಾವು ಮಾಧ್ಯಮಗಳಲ್ಲಿ ನೋಡಿದಾಗ ಅಜ್ಜನನ್ನು ಮಾತ್ರ ಅಲ್ಲ ಕೊಲೆ ಮಾಡಲಿಕ್ಕೆ ಬಂದದ್ದು, ಮಾವನನ್ನು ಕೂಡ ಕೊಲೆ ಮಾಡುವಂಥ ಸಂದರ್ಭ ಇತ್ತು, ಇವರು ವೆಯ್ಟ್ ಮಾಡಿದ್ದಾರೆ ಅಲ್ಲಿ ತನಕ ಅಂತ ಹೇಳುವಂಥ ವದಂತಿಗಳ ಹಬ್ತಾ ಉಂಟು.
ಹ್ಞೂ ಹ್ಞೂ
ಹಾಗಾಗಿ ಅಷ್ಟಿದ್ದವನು ಈಗ ಹೊರಗೆ ಬಂದರೆ ಇನ್ನೂ ಬಿಟ್ಟಾನ ಅಂತ ಹೇಳುವಂಥ ಒಂದು ಸಂಶಯ
ಹ್ಞೂ ಓಕೆ. ಅಂದರೆ ಅವರ ಈ ಮೊಮ್ಮಗನ ಬಗ್ಗೆ ಬಹಳಷ್ಟು ದೊಡ್ಡ ಆಪಾದನೆಗಳು ಕೇಳಿಬರ್ತಾ ಇದೆ.
ಇದೆ ಇದೆ ಇರಬಹುದು. ಅಂದರೆ ಒಂದು ಸಾರಿ ಒಂದು ಎರಡು ವರ್ಷದ ಹಿಂದೆ ಇಲ್ಲಿ ಮನೆಗೆ ಬಂದವರು ನಮ್ಮ ಅಲ್ಲಿ ಮೊಮ್ಮಗನ ಬುದ್ಧಿ ಸ್ವಲ್ಪ ಸರಿ ಇಲ್ಲ ಅಂಥೇಳಿ ನನ್ನ ಮಿಸ್ಸಸ್ ಹತ್ರನೇ ಅವರು ಹೇಳಿದ್ದಾರೆ, ಬಾಲಕೃಷ್ಣ ಭಟ್ರು.
ಯಾರು? ಹೌದಾ?
ಹೌದೌದು, ಅವರ ನೇಚರೆಲ್ಲ ಸರಿ ಇಲ್ಲ, ಅವನಿಗೆಲ್ಲ ದುರಭ್ಯಾಸಗಳೆಲ್ಲ ಇದೆ, ಹಾಗಾಗಿ ಆ ರೀತಿಯ ಇದು
ಏನು ಅಂತ ಹೇಳಿದ್ದಾರೆ? ಹಾಂ, ಅಂದರೆ ಅವರಿಗೆ ಒಂದು ಬೇಜಾರಿತ್ತು ಮೊಮ್ಮಗನ
ಇತ್ತು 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 ಇತ್ತು
ಮೊಮ್ಮ ಮೊಮ್ಮಗನ ಕ್ಯಾರೆಕ್ಟರ್ ಬಗ್ಗೆ
ಕ್ಯಾರೆಕ್ಟರ್ ಬಗ್ಗೆ ಭಾರಿ ಬೇಜಾರಿತ್ತು ಅವರಿಗೆ.
ಭಾರಿ ಬೇಜಾರು.
ಹೌದು.
ಓಕೆ, ನೀವು ಮೊನ್ನೆ ಮೊದಲನೇದಾಗಿ ಅಲ್ಲಿ ಹೋದ್ರಿ ಅನ್ನುವಂಥದ್ದು ಮಾಹಿತಿ, ಹೌದಾ? ಹೋಗಿದ್ದಾದರೆ ಹೇಗೆ, ಯಾರ ಕರೆಯ ಮೂಲಕ ನೀವೆಲ್ಲ ಹೋಗಿದ್ದು?
ನಾನು ಆ ದಿನ ಆ್ಯಕ್ಚುಲಿ ನಾನು ಆ ದಿನ ಇರ್ತಿರಲಿಲ್ಲ, ನಾಲ್ಕು ಗಂಟೆಗೆ ನಾನು ತೋಟದಲ್ಲಿ ಇರ್ತಿದ್ದೆ. ನನಗೊಂದು ಐದೂವರೆ ಗಂಟೆಗೆ ujire ಯಲ್ಲಿ ಮೀಟಿಂಗ್ ಉಂಟು ಅಂತೇಳಿ ನಾನು ತೋಟಕ್ಕೆ ಬೇಗ ಹೋಗಿ ಬಂದು ಹೊರಡ್ತಾ ಇರುವಂಥ ಸಂದರ್ಭದಲ್ಲಿ ನಾಲ್ಕು ನಲ್ವತ್ತಾರಕ್ಕೆ ಕರೆಕ್ಟಾಗಿ ನಾಲ್ಕು ನಲ್ವತ್ತಾರಕ್ಕೆ ನನ್ನ ಫ್ರೆಂಡ್ ಅವರು, ನನ್ನ ಕ್ಲಾಸ್ಮೇಟ್ ಅವರು ಹರೀಶ್, ನಾವು ಒಟ್ಟಿಗೆ ಓದಿದವರು, ನಾವು ಈಗಲೂ ಭಾರಿ ಕ್ಲೋಸ್ ಆಗಿದೆ. ಅವ್ರು ಏನೇ ಇದ್ದರೂ ನನಗೆ ಫೋನ್ ಮಾಡೋದು, ಈಗ ತಂದೆಗೆ ಹುಷಾರಿಲ್ಲ ಅಂತ ಹೇಳಿದರೆ, ದಾಮೋದರ ತಂದೆಗೆ ಸ್ವಲ್ಪ ಹುಷಾರಿಲ್ಲ, ಒಮ್ಮೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೋದಾ ಅಂತೇಳಿ ನನ್ನ ಹತ್ರನೇ ಹೇಳೋದು. ಆ ದಿವಸ ಕೂಡ ತಂದೆಯವರಿಗೆ ಸ್ವಲ್ಪ ಪೆಟ್ಟಾಗಿದೆ ಅಂತ ದಾಮೋದರ ಬಿದ್ದು, ಹಾಗಾಗಿ ಒಮ್ಮೆ ನೋಡಿ ಅಂತ ತಕ್ಷಣ ನಾನು ನೋಡಿದೆ. ಯಾಕಂದರೆ ತ ಪೆಟ್ಟಾಗಿದ್ದರೆ ನಾನು ಏನಾದರೂ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ವ್ಯವಸ್ಥೆ ಮಾಡಬೇಕಲ್ಲ ಅಂಥೇಳಿ ತಕ್ಷಣ ಓಡಿದ್ದು ಹೌದು.
ಹ್ಞೂ ಹೋಗಿ ನೋಡಿದಾಗ
ಹೋಗಿ ನೋಡಿದಾಗ ಅಲ್ಲಿ ಬಾಗಿಲು ಓಪನ್ ಇತ್ತು, ಯಾರು ಕಾಣಲಿಲ್ಲ. ಯಾರಿದ್ದಾರೆ ಕರೆದೆ ನಾನು. ಕರೆಯುವಾಗ ಸುರೇಶರು ಬಂದರು ಒಳಗಿಂದ, ಮಗ. ಅವ್ರು ಬಂದಾಗ ಏನಾಯಿತು ಅಂತ ಕೇಳಿದೆ, ಅವ್ರು ತೋರಿಸಿದರು. ತೋರಿಸುವಾಗ ನನ್ನ ಹಿಂಬದಿ ಇತ್ತು, ನಾನು ಅದನ್ನ ಗಮನಿಸಿರಲಿಲ್ಲ ಸೈಡಿಗೆ. ಅದು ನೋಡಿದ ತಕ್ಷಣ ಇದು ಕೊಲೆ ಅಂತೇಳಿ ನನಗೆ ಗೊತ್ತಾಯಿತು.
ಒಂದು ರೀತಿಯಲ್ಲಿ ಸುತ್ತಮುತ್ತ ವದಂತಿ ಹರಡಿತ್ತು, ಸುರೇಶ್ ರೇ ಅನ್ನುವಂತಹ ಒಂದು ರೀತಿಯಲ್ಲಿ ವದಂತಿಗಳು ಮತ್ತು ಮಾತು. ಜನರ ಹತ್ರ ನಾವು ಬಹಳಷ್ಟು ಜನರ ಆಫ್ the record ಮಾತಾಡುವಾಗ ಎಲ್ಲರೂ ಕೂಡ ಅವರ ಮೇಲೆ ಸಂಶಯಾತ್ಮಕವಾಗಿ ನೋಡುವಂಥ ಪರಿಸ್ಥಿತಿ ಇತ್ತು.
ಹೌದು, ಅದು ನನಗೂ ತುಂಬ ಜನ ಫೋನ್ ಮಾಡಿ ಅದು ಅವ್ರ ಬಗ್ಗೆನೇ ಸಂಶಯ ವ್ಯಕ್ತಪಡಿಸಿದೆ. ಹಾಗೆ ಅದಕ್ಕೆ ನಾನು ಹೇಳಿದೆ, ಅವರು ಸಮಾಜದಲ್ಲಿ ಹೇಗಿದ್ದಾರೆ ಅಂತ ಹೇಳುವಂಥದ್ದು ನಮ್ಗೆ ಗೊತ್ತಿಲ್ಲ, ಆದರೆ ಅವರು ಕೌಟುಂಬಿಕವಾಗಿ ಅವರ ಕುಟುಂಬದಲ್ಲಿ ತಂದೆ ಮಗ ಇಬ್ಬರೇ ಇದ್ದದ್ದು, ಆದರೂ ಕೂಡ ಬೆಳಿಗ್ಗೆ ಬೇಗ ಎದ್ದು ತಂದೆಗೆ ಊಟ ಎಲ್ಲ ರೆಡಿ ಮಾಡಿ ಅವರೇ ಅಡುಗೆ ಮಾಡಿ ಇಟ್ಟು ಹೋಗ್ತಿದ್ದರು. ಅದೇ ತಂದೆಯಲ್ಲಿ ಪ್ರೀತಿ ಭಾರಿ ಇತ್ತು, ತಂದೆಗೂ ಮಗನ ಹತ್ರ ತುಂಬ ಪ್ರೀತಿ ಇತ್ತು. ಹಾಗಾಗಿ ಅವ್ರ ಬಗ್ಗೆ ನಮಗೆ ಅಷ್ಟು ಊರಿನವರಿಗೆಲ್ಲ ಸಂಶಯ ಇತ್ತು, ಕೆಲವರೆಲ್ಲ ನನಗೆ ಫೋನ್ ಮಾಡಿ ಹೇಳಿದ್ದಾರೆ. ಆದರೆ ನಾನು ಹಾಗೆ ಅದನ್ನು ಹೇಳಿದ್ದೆ, ಅವರಾಗಿರ್ಲಿಕ್ಕಿಲ್ಲ ಅಂಥೇಳಿ.
ಹ್ಞೂ ಹ್ಞೂ ನಿಮಗಿರಲಿಲ್ಲ?
ನನಗಿರಲಿಲ್ಲ ಆ ಭಾವನೆ.
ನೀವು ಹೋದ ಕೂಡಲೇ ಅವರು ಯಾವ ರೀತಿ ನಿಮ್ಮ ಹತ್ರ ಮಾತಾಡಿದರು? ಯಾಕಂದರೆ ಅವರೇನೋ ಸ್ವಲ್ಪ ಟೆನ್ಷನ್ ಆಗಿದ್ದರು, ಬಿದ್ದಿದ್ರು.
ಖಂಡಿತ ಅವರು ಸ್ವಲ್ಪ ಟೆನ್ಷನ್ ಆಗಿದ್ದರು. ಅವರು ಒಳಗಿಂದ ಬಂದರು, ಒಳಗೆ ಬಂದಾಗಲೇ ಅವ್ರಿಗೆ ಮಾತಾಡಲಿಕ್ಕೆ ಆಗ್ತಿರಲಿಲ್ಲ.
ತೋರಿಸಿದರು. ನಾನು ನೋಡಿದೆ. ನೋಡಿ ಹೀಗೆ ಆಗಿದೆ, ಇದು ಮೋಸ್ಟ್ಲಿ ಇದು ಇದಾಗಿದೆ ಮಾರ್ರೆ, ಹೋಗಿದೆ ಅಂತ ಹೇಳುವಾಗ ಅಲ್ಲಿ ತಲೆ ತಿರುಗಿ ಬಿದ್ದರು ನೆಲಕ್ಕೆ. ಬಿದ್ದವರನ್ನು ನಾನೇ ಅಲ್ಲಿ ಎತ್ತಿ ಕೂರಿಸಿ, ಮೊಬೈಲ ಸ್ವಲ್ಪ ದೂರದಲ್ಲಿ ಬಿತ್ತು, ಅದನ್ನು ಹೆಕ್ಕಿ ಅವರ ಕೈಗೆ ಕೊಟ್ಟು ಕೂರಿಸಿ, ಅಷ್ಟೊತ್ತಿಗೆ ಬಾಕಿಯವರೆಲ್ಲ ಬಂದರು.
ಒಂದು ಸಮಾಜದಲ್ಲಿ ಎಲ್ಲರೂ ಕೂಡ ಮಾತನಾಡ್ತಿರುವಂಥದ್ದು ತನ್ನ ಮಗಳ ಗಂಡ, ಮಗಳ ಮಗ ಒಬ್ಬ ಅಜ್ಜನನ್ನು ಈ ರೀತಿ ಮಾಡುವಂಥದ್ದು ಇದೊಂದು ರೀತಿಯಲ್ಲಿ ಬಹಳ ನೋವು ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಬೆಳಾಲ್ನಲ್ಲಿ ಏನು ಅಂತ ಮಾತಾಡ್ತಿದ್ದಾರೆ ಜನ ಈಗ?
ಈಗ ಬೆಳಲ್ನಲ್ಲಿ ಹೇಳೋದೊಂದೇ, ನಮ್ಮ ದೇಶದ ಕಾನೂನು ಸರಿ ಇಲ್ಲ, ಅವನು ಹೋದರೆ ಈಗ ಹೊರಗೆ ಬರ್ತಾನೆ, ಏನಿಲ್ಲ, ಪಬ್ಲಿಕ್ ಎಲ್ಲ ಸೇರಿ ಅವರನ್ನು ರೋಡಲ್ಲಿ ನಿಲ್ಲಿಸಿ ಕಲ್ಲು ಹೊಡೆದು ಸಾಯಿಸಬೇಕು ಅಂತ ಹೇಳ್ತಾರೆ. ಆ ರೀತಿಯ ಒಂದು ಮನಸ್ಥಿತಿ ಜನಗಳಲ್ಲಿ ಮೂಡಿ ಬಂದಿದೆ. ಹಾಗಾಗಿ ಕಾನೂನು ಹೇಗಾಗ್ತದೋ ಏನೋ ಅಂತ ಹೇಳುವಂಥದ್ದು ನಮ್ಗೆ ಗೊತ್ತಿಲ್ಲ. ಆದರೆ ಇಂಥವರಿಗೆ ಇದೇ ರೀತಿ ಇವರನ್ನು ಶಿಕ್ಷೆ ಆಗದೆ ಹೊರಗೆ ಬಂದರೆ ಇನ್ನು ನಾನಾ ರೀತಿಯ ಈ ರೀತಿಯ ಪ್ರಕರಣಗಳನ್ನು ನಡೆ ನಡೆದಕ್ಕೇನು ಸಂದೇಹ ಇಲ್ಲ. ಯಾಕೆಂತ ಹೇಳಿದರೆ ಈಗ ನೋಡಿ, ಈ ರೀತಿ ಕೊಲೆ ಮಾಡಿದವನು ಇಪ್ಪತ್ತು ವರ್ಷದ ಹುಡುಗ ಈ ರೀತಿ ಕೊಲೆ ಮಾಡಿದ್ದಾನೆ ಅಂತ ಹೇಳಿದರೆ ಅವನು ಇನ್ನು ಯಾವುದನ್ನು ಮಾಡ ಮಾಡಲಿಕ್ಕೆ ಹೇಸುವವನಲ್ಲ ಅಂತ. ಈಗ ನಿನ್ನೆ ಅವರು ತಮ್ಮ ಹೇಳಿದರು, ನನ್ನ ತಂಗಿನ ಕರ್ಕೊಂಡು ಬಂದೆ, ಮಗಳು ಇಲ್ಲೇ ಇದ್ದಾಳೆ, ತಂಗಿ ಮಗಳು ಎಲ್ಲ ಇಲ್ಲೇ ಇದ್ದಾರೆ ಅಂತ. ಹಾಗೆ ಅವರು ಮಾತಾಡುವ ವರ್ತನೆ ಕೇಳಿದರೆ ಅವರು ಇಲ್ಲಿ ಏನಾದರೂ ವ್ಯವಸ್ಥೆ ಮಾಡಿಕೊಡುವಂಥ ವ್ಯವಸ್ಥೆ ಇರ್ಬೋದು. ಆದರೂ ಕೂಡ ಅವರು ನನ್ನ ಹತ್ರ ಒಂದು ಮಾತು ಹೇಳಿದರು, ಹರೀಶರು ಇದರ ಸಂಬಂಧಿಕರಾಗಲಿ, ಇದು ಇದು ಯಾರು ಆರೋಪಿಗಳು ಸಿಗುವ ಮೊದಲು ಆರೋಪಿ ಸಂಬಂಧಿಕರಾಗಿರ್ಬೋದು, ಯಾರೇ ಆಗಿರ್ಬೋದು, ದಾಮೋದರೇ ನನಗೆ ಎಷ್ಟು ಹತ್ತಿರದವರೇ ಆಗಿರ್ಬೋದು, ಆದರೆ ಇದರಲ್ಲಿ ನಾನು ಬಿಟ್ಟು ಬಿಡುವಂಥ ಸಂಗತಿಯೇ ಇಲ್ಲ, ನನಗೆ ಅಪ್ಪನೇ ಮುಖ್ಯ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನಿನ್ನೇನೂ ಅವರು ಸ್ಟೇಷನ್ಗೆಲ್ಲ ಹೋಗಿದ್ದಾರೆ ಕಾಣಿಸ್ತದೆ, ಅಲ್ಲಿ ಕೂಡ ಇದರ ಬಗ್ಗೆ ಮಾತುಕತೆ ಮಾಡಿರಬೇಕು. ಯಾಕಂತ ಹೇಳಿದರೆ ಕಾನೂನಿನಲ್ಲಿ ಯಾವ ರೀತಿ ಹೋರಾಟ ಮಾಡುವ ಬಗ್ಗೆ ಎಲ್ಲ ಚಿಂತನೆಗಳು ಆಗ್ತಾ ಉಂಟು.
ಓಕೆ, ಧನ್ಯವಾದ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ.
ಹ್ಞೂ.
ಇದು ಬೆಳಾಲ್ನವರ ಒಂದು ಮನಸ್ಥಿತಿ. ಯಾಕೆಂತಂದರೆ ಈಗ ಇವರು ಹೇಳಿದ್ರು ಈ ರೀತಿ ಇದೆ ಪರಿಸ್ಥಿತಿ. ಒಂದು ತಾನು ಹೆಗಲ ಮೇಲೆ ಕೂರಿಸಿಕೊಂಡು ಇಡೀ ಓಡಾಡಿಸಿದಂತಹ ಅಜ್ಜನನ್ನೇ ಒಬ್ಬ ಮೊಮ್ಮಗ ಬಂದು ಕೊಲ್ತಾನೆ ಅಂತಂದರೆ ಕತೆ ಏನು? ಇದು ದಾಮೋದರ ಗೌಡರ ಮಾತು. ಅವರು ಬಹಳ ಒಂದು ಮೊದಲಿಗೆ ಅಲ್ಲಿಗೆ ಧಾವಿಸಿದಂಥವರು, ಅವರ ದೊಡ್ಡ ಮಗನ ಕ್ಲಾಸ್ಮೇಟ್ ಕೂಡ. ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ಜಾರಪ್ಪ ಪೂಜಾರಿ ಜೊತೆಗೆ damodardondole, Suddi News, Belal.